ಎಲ್ಲರಿಗೂ ಸ್ವಾಗತ. ಈಗ ಪ್ರಶ್ನೆ, ಭೂಮಿಯನ್ನು ಏನೆಂದು ಕರೆಯುತ್ತೇವೆ? ಕೆಂಪು ಗ್ರಹ, ನೀಲಿ ಗ್ರಹ, ಬಿಳಿ ಗ್ರಹ, ಹಸಿರು ಗ್ರಹ. ಉತ್ತರ ನೀಲಿ ಗ್ರಹ.
ಪ್ರಶ್ನೆ: ಭೂಮಿಯ ಮೇಲೆ ಜೀವಿ ಕಾಣಿಸಿಕೊಳ್ಳಲು ಪ್ರಮುಖ ಎರಡು ಅಂಶಗಳು? ನೀರು ಮತ್ತು ವಾತಾವರಣ, ಗಾಳಿ ಮತ್ತು ಬೆಳಕು, ನೀರು ಮತ್ತು ಬೆಳಕು, ನೀರು ಮತ್ತು ಕಾಡು. ಉತ್ತರ: ನೀರು ಮತ್ತು ವಾತಾವರಣ.
ಪ್ರಶ್ನೆ, ನೀರನ್ನು ಸಾಮಾನ್ಯವಾಗಿ ಏನೆಂದು ಕರೆಯುತ್ತೇವೆ? ಪುಣ್ಯಜಲ, ಜೀವಜಲ, ವಿಷಜಲ, ನೀಲಿ ಜಲ. ಉತ್ತರ ಜೀವಜಲ.
ಪ್ರಶ್ನೆ: ಭೂಮಿಯನ್ನು ಎಷ್ಟು ಪರ್ಸೆಂಟ್ ನೀರು ಆವರಿಸಿಕೊಂಡಿದೆ? ಐವತ್ತು ಪರ್ಸೆಂಟ್, ಎಪ್ಪತ್ತೊಂದು ಪರ್ಸೆಂಟ್, ಅರವತ್ತು ಪರ್ಸೆಂಟ್, ಮೂವತ್ತು ಪರ್ಸೆಂಟ್. ಉತ್ತರ ಎಪ್ಪತ್ತೊಂದು ಪರ್ಸೆಂಟ್. ಪ್ರಶ್ನೆ: ಭೂಮಿಯು ಒಂದು ಏನು? ಉಪಗ್ರಹ, ನಕ್ಷತ್ರ, ಧೂಮಕೇತು, ಗ್ರಹ. ಉತ್ತರ ಗ್ರಹ.
ಮಕ್ಕಳು ಯಾವ ವಯಸ್ಸಿನಲ್ಲಿ ಸುಳ್ಳು ಹೇಳುವುದನ್ನು ಕಲಿಯುತ್ತಾರೆ? ಮೂರು ವರ್ಷ, ಐದು ವರ್ಷ, ಏಳು ವರ್ಷ, ಹತ್ತು ವರ್ಷ. ಉತ್ತರ ಮೂರು ವರ್ಷ.
ಪ್ರಶ್ನೆ: ಭೂಮಿ ತನ್ನ ಕಕ್ಷೆಯನ್ನು ಒಂದು ಸುತ್ತು ತಿರುಗಲು ಬೇಕಾಗುವ ಸಮಯ ಹದಿನೆಂಟು, ಇಪ್ಪತ್ನಾಲ್ಕು, ಇಪ್ಪತ್ತು, ಹದಿನಾರು ಗಂಟೆ. ನೀವು ಹೇಳಿ ಒಮ್ಮೆ. ಉತ್ತರ ಇಪ್ಪತ್ನಾಲ್ಕು.
ಪ್ರಶ್ನೆ ಗಂಟೆ.
ಭೂಮಿಯ ಅಡ್ಡ ಅಥವಾ ಇನ್ನೊಂದು ಹೆಸರೇನು? ನೀಲಿ ಗ್ರಹ, ಹಸಿರು ಗ್ರಹ, ಗೋಲ್ಡನ್ ಗ್ರಹ, ಕೆಂಪು ಗ್ರಹ. ಉತ್ತರ ನೀಲಿ ಗ್ರಹ. ಭೂಮಿ ಒಂದು ಗ್ರಹ. ಭೂಮಿಯ ಉಪಗ್ರಹ ಯಾವುದು? Guru, Shani, ಸೂರ್ಯ, ಚಂದ್ರ. ಉತ್ತರ ಚಂದ್ರ ಉಪಗ್ರಹ.
ಪ್ರಶ್ನೆ: Tea ಕುಡಿದ ತಕ್ಷಣ ನೀರುಕುಡಿದರೆ ಏನಾಗುತ್ತದೆ? ಕ್ಯಾನ್ಸರ್ ಬರುತ್ತದೆ, ದಂತಗಳಿಗೆ ಹಾನಿ, ನಾಲಿಗೆಗೆ ಹಾನಿ, ಗ್ಯಾಸ್ಟ್ರಿಕ್ ಆಗುತ್ತದೆ. ಉತ್ತರ ದಂತಗಳಿಗೆ ಹಾನಿ.